ನನ್ನ ಆತ್ಮೀಯ ಸ್ನೇಹಿತರೆ ಹಾಗೂ ಈ ಚಾನಲನ್ನು ವೀಕ್ಷಿಸುತ್ತಿರುವ ವೀಕ್ಷಕರೇ ಹಾಗೂ ವಿದ್ಯಾರ್ಥಿ ವೃಂದದವರೇ, ಸೊ ಮೊನ್ನೆ ಭಾಗ ಒಂದು ಪದಗುಚ್ಛಗಳ ಸಂಕೀರ್ಣ, ಅಂದರೆ ಒಂದಕ್ಕೊಂದು ಸಂಬಂಧವಿರುವಂಥ ಕೆಲವು ಶಬ್ದಗಳು ಅಥವಾ ಅದಕ್ಕೆ ಪೂರಕವಾಗಿ ಇರುವಂಥ ಶಬ್ದಗಳನ್ನು ಸಂಗ್ರಹ ಮಾಡಿ ಬರೆದಿರುವಂಥ ಒಂದು ಎರಡನೇ ಭಾಗ. ಇದರಲ್ಲಿ ಒಂದನೇದು ಅನಾಚಾರ, ದುರಾಚಾರ. ಬೇಡದ ಕೆಲಸ ಮಾಡುವುದು, ನಾವು ದುರ್ವರ್ತನೆ ಮಾಡುವುದು, ಆಚಾರ ವಿಚಾರಗಳು ಇಲ್ಲದೆ ನಾವು ಮಾಡುವಂಥ ನಡವಳಿಕೆ, ಇದು ದುರಾಚಾರವಾಗುತ್ತದೆ. ಅನಾಚಾರವೂ ಅಷ್ಟೇ, ಬೇಡದ ಕೆಲಸವನ್ನು ಮಾಡುವುದು. ಆಚಾರ ವಿಚಾರ ಇದರಲ್ಲಿ ಎರಡೂ ಸಹ ಒಂದಕ್ಕೊಂದು ಸಂಬಂಧ ಇರುವಂತಹ ಶಬ್ದಗಳು. ಪುನೀತ, ದುರ್ವಿನೀತ, ಅತೀತ, ಪ್ರವರ್ತಕ, ಅವಧಿ, ಪರಮಾವಧಿ, ಪಿಡುಗು, ಅಡಗು, ನಿವಾರಿಸು, ಪರಿಹರಿಸು, ಪರೀಕ್ಷೆ, ನಿರೀಕ್ಷೆ, ಉಸಿರಾಟ, ಕೊಸರಾಟ, ಆತಂಕ, ನಿರಾತಂಕ. ಇದು ವಿರೋಧ ಶಬ್ದ ಬರ್ತದೆ. ಉಸಿರಾಟ, ಕೊಸರಾಟ ಅಂದರೆ ನಾವು ಜೀವನದಲ್ಲಿ ಮಾಡ್ತಾ ಇರುವಂಥದ್ದು ಹೆಚ್ಚು ಕಮ್ಮಿ ನಾವು ನೋಡಿದಂತೆ ಕೊಸರಾಟಗಳೇ ಜಾಸ್ತಿ ಇರ್ತವೆ. ಏನಾದರೊಂದು ಅಡೆತಡೆಗಳು ಬರ್ತವೆ. ನಾವು ಏನಾದರೊಂದು ಮಾಡಲು ಹೊರಟ್ರೆ ಅದಕ್ಕೆ ಪೂರಕವಾಗಿ ನಮಗೆ ಸರಿಯಾಗಿ ಪ್ರತಿಕ್ರಿಯೆ ಸಿಗುವುದಿಲ್ಲ. ಸೊ ಅದು ಅದಕ್ಕೆ ನಾವು ಕೊಸರಾಟ ಅಂತ ಹೇಳ್ತೇವೆ. ಜೀವನ ಪೂರ್ತಿ ನಾವು ಏನೇನೋ ಮಾಡ್ತಾ ಹೇಳ್ತಾರೆ, ಕೈಕಾಲು ಬಡಿತಾ ಇರ್ತೇವೆ ಅಂತ ಕೆಲವರು ಹೇಳ್ತಾರೆ, ಆ ಥರ. ಸೊ ಇದರ ಅದೇ ರೀತಿ ಇದು ಉಸಿರಾಟವೂ ಅಷ್ಟೇ. ನಮ್ಮ ಉಸಿರಾಟ ನಾವು ಇಲ್ಲಿವರೆಗೆ ನಾವು ಇರ್ತೇವೆ, ಅಲ್ಲಿವರೆಗೆ ಆ ಉಸಿರಾಟದ ಬಗ್ಗೆ ನಾವು ಸಹ ಉಸಿರಾಟವನ್ನು ಮಾಡ್ತಾ ಇರ್ತೇವೆ. ಅದು ಇದರ ಅರ್ಥ. ಇನ್ನೊಂದು ಆಡಳಿತ, ದುರಾಡಳಿತ, ಅದು ಅಷ್ಟೇ ವಿರೋಧ ಪದ. ಸೂರ್ಯ ಸತ್ಕಾರ್ಯ, ಅಂದರೆ ಸೂರ್ಯ, ಸೂರ್ಯನಿಂದ ನಮ್ಮ ಜಗತ್ತು, ನಮ್ಮ ಪೃಥ್ವಿ ಅಳಿಯುವ ಮತ್ತು ಉಳಿಯುವ ನಿಲ್ತದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೆಳಿಗ್ಗೆ ಆರರಿಂದ ಆರು, ಆಮೇಲೆ ರಾತ್ರಿ ಆರರಿಂದ ಆರು, ಈ ಅವಧಿಗಳಲ್ಲಿ ಸೂರ್ಯ ಯಾವ ರೀತಿ ಅವನ ಪದಗ್ರಹಣವನ್ನು ಮಾಡ್ತಾನೆ. ಅವರಂದರೆ ಇಲ್ಲಿ ಭೂಮಿಯು ಸುತ್ತ ಸುತ್ತುತ್ತಾ ಇರ್ತದೆ ಸೂರ್ಯನಿಗೆ. ಸೊ ಭೂಮಿಯ ಪೃಥ್ವಿಯು ಇಪ್ಪತ್ತ್ಮೂರುವರೆ ಡಿಗ್ರಿ ವಾಲಿಕೊಂಡು ಸುತ್ತುತ್ತಾ ಇರ್ತದೆ. ಆದ್ದರಿಂದ ಇಲ್ಲಿ ನಮ್ಮ ಪ್ರಕೃತಿಯಲ್ಲಿ ಬದಲಾವಣೆಗಳು ಜಾಸ್ತಿ ಕಂಡು ಬರ್ತವೆ. ಅದು ಸೂರ್ಯ ಮತ್ತು ಇನ್ನೊಂದು ಸತ್ಕಾರ್ಯ. ಯಾವಾಗಲೂ ಆದಷ್ಟು ಮಾಡಿ ನಾವು ಒಳ್ಳೆಯ ಕೆಲಸ ಮಾಡಿದರೆ ನಮಗೆ ಒಳ್ಳೆಯದು ಅಂತ ಹೇಳ್ತಾರೆ. ಸುಬುದ್ಧಿ ಒಳ್ಳೆಯ ಬುದ್ಧಿ, ದುರ್ಬುದ್ಧಿ, ತುಳಿತ, ಸತತ. ಸೊ ಕೆಲವರು ಸಮಯ ಸಂದರ್ಭ ಸಿಕ್ಕಿದ ಕೂಡಲೇ ಸತತವಾಗಿ ಯಾವಾಗಲೂ ಸತತ ಅಂದರೆ ತುಳಿಯುತ್ತಾ ಇರುತ್ತಾರೆ. ಇನ್ನೊಬ್ಬರನ್ನು ಇನ್ನೊಬ್ಬರನ್ನು ತುಳಿದು ಅವರು ಮೇಲೆ ಬಂದು ತಮ್ಮ ಅಧಿಕಾರವನ್ನು ಅಥವಾ ದಬ್ಬಾಳಿಕೆಯನ್ನು ಮಾಡ್ತಾ ಇರ್ತಾರೆ. ಬಿಸಿಲು, ಹೊಸಲು. ಹೊಸಲು ಅಂತ ಹೇಳಿದರೆ ನಾವು ಮನೆಯ ಮುಂಬಾಗಿಲಲ್ಲಿ ಅಥವಾ ಯಾವುದೋ ಬಾಗಿಲಲ್ಲಿ ನಾವು ಅಲ್ಲಂತ ಇರುವಂಥ ಅದಕ್ಕೆ ನಾವು ಹೊಸಲು ಅಂತ ಹೇಳ್ತೇವೆ. ಅಂದರೆ ಬಾಗಿಲಿನ ಚೌಕಟ್ಟಿನ ಕೆಳಗಿನ ಭಾಗ, ಮೂರು ನಾಲ್ಕು ಎರಡು ಮೇಲೆ ಎರಡು ಭಾಗ ಇರ್ತದೆ. ಎಡ ಮತ್ತು ಬಡ ಬಲಬದಿಗಳಲ್ಲಿ ಅದಕ್ಕೆ ನಾವು ಇಂಗ್ಲೀಷಲ್ಲಿ ಫ್ರೇಮ್ ಅಂತ ಹೇಳ್ತೇವೆ. ಆ ಫ್ರೇಮಿನಲ್ಲಿ ಕೆಳಗಿರುವಂಥದ್ದು ಹೊಸಲು. ಅಂದರೆ ನಾವು ಆ ಹೊಸಲನ್ನು ದಾಟಿ ಒಳಗೆ ಬರ್ತೇವೆ, ಅದಕ್ಕೆ ನಾವು ಹೊಸಲು ಅಂಥೇಳಿ ಆ ಶಬ್ದ ಸ್ವಲ್ಪ ಬದಲಾವಣೆ ಆಗಿರ್ಬೋದು, ಆದರೆ ಆ ಶಬ್ದ ಇದೆ ಅದು ಹೊಸಲು ಅಂಥೇಳಿ. ಹ್ಞೂ ಸೊ ಅದರ ಮೇಲೆ ನಾವು ಮನೆಗೆ ರಂಗೋಲಿ ಹಾಕ್ತೇವೆ ಅದರ ಮೇಲೆ, ಅದಕ್ಕೆ ನಾವು ಹೊಸಲು ಅಂತ ಹೇಳ್ತೇವೆ. ಒಡನಾಟ, ಕಿರುಚಾಟ. ಒಡನಾಟ ನಾವು ಯಾರೊಟ್ಟಿಗೆ ನಾವು ಒಡನಾಟ ಮಾಡ್ತೇವೆ ಅವರೊಟ್ಟಿಗೆ ಕಿರುಚಾಟವೂ ಸಹ ಒಮ್ಮೊಮ್ಮೆ ಆಗ್ತದೆ. ಅದು ಕೆಲವೊಮ್ಮೆ ಸ್ವಲ್ಪ ಜಾಸ್ತಿಯಾಗಿ ಹೋಗ್ತದೆ. ಅವಿರತ, ನಿರಂತರ, ಅದು ಎರಡು ಸಾಮಾನ್ಯವಾಗಿ ಅರ್ಥ ಒಂದೇ ಬರುವಂಥದ್ದು. ಪಂಥಗಟ್ಟು, ಗಂಟುಗಟ್ಟು. ಗಂಟುಗಟ್ಟು ಅಂದರೆ ಇಲ್ಲಿಂದ ಬೇರೆ ಕಡೆ ಇಲ್ಲಿಂದ ಹೋಗು. ಆದರ್ಶ, ಸಂಘರ್ಷ, ಮಾರ್ಮಿಕ, ಸಾಂಕ್ರಾಮಿಕ, ಅದ್ವಿತೀಯ, ಬಹುಮತೀಯ, ಒಲವು, ನಲಿವು. ಅಂದರೆ ನಾವು ಒಬ್ರಿಗೊಬ್ಬರು ಅಥವಾ ಯಾರೇ ಇರಲಿ, ಮನೆಯಲ್ಲಿರಲಿ, ಹೊರಗಿರಲಿ, ಸಮಾಜದಲ್ಲಿರಲಿ, ನಮಗೆ ಒಲವು, ಪ್ರೀತಿ, ನಲಿವು, ಒಲವಿದ್ದರೆ ನಮಗೆ ಅದನ್ನು ನಾವು ಅದನ್ನು ನಗಾಡಿಕೊಂಡು ಅಥವಾ ನಲಿವಿನೊಟ್ಟಿಗೆ ನಾವು ಅದನ್ನು ಕಳೆಯಬಹುದು. ಅರ್ಚನೆ, ಗರ್ಜನೆ, ಮಾಳಿಗೆ, ಜೋಳಿಗೆ, ಸುಲಭ, ದುರ್ಲಭ, ಕನಿಷ್ಠ, ಧರ್ಮಿಷ್ಠ, ರಾಷ್ಟ್ರವೀರ, ಪರಮವೀರ, ಅನುಕರಣೆ, ಪರಿಭ್ರಮಣೆ. ಯಾವುದಾದ್ರೂ ನಾವು ಇನ್ನೊಬ್ಬರನ್ನು ನೋಡಿ ಮಾಡುವಂಥ ಕೆಲಸಕ್ಕೆ ಅನುಕರಣೆ ಅಂತ ನಾವು ಹೇಳ್ತೇವೆ. ಪರಿಭ ಪರಿಭ್ರಮಣೆ ಅಂತ ಹೇಳಿದರೆ ಸುತ್ತುವುದಕ್ಕೆ ಹೇಳ್ತೇವೆ. ಪರಿಭ್ರಮಣೆ, ಭೂಮಿಯು ಪರಿಭ್ರಮಣೆಯಾಗಿ ಸುತ್ತುತ್ತಾ ಇರುತ್ತದೆ. ಭೂಗತ ದುರಂತ, ಚಿಂತನೆ ಆಶ್ವಾಸನೆ, ಮರಗತ ಕರಗತ, ಪರಭಾರ ಪರಿಹಾರ, ತುಂಟಾಟ ಚೆಂಡಾಟ, ಸ್ವಚ್ಛತೆ ನ್ಯೂನತೆ, ಹೊರಿಸು ನಿರ್ವಹಿಸು, ಅನನ್ಯ ದೌರ್ಜನ್ಯ, ವಾತಾವರಣ ಹಗರಣ, ಮಂತ್ರಮಾಟ ಅವಿರತ ಕಾಟ, ಬಯಲಾಟ ತುಳಲಾಟ, ಬಾಂಧವ್ಯ ಸುಗಂಧ ದ್ರವ್ಯ, ದಿಟ್ಟ ಹೆಜ್ಜೆ ಬದಲಾದ ಹೆಜ್ಜೆ, ಬೇಡದ ಕಾಟ ಬದಲಾದ ತೋಟ. ಬೇಡದ ಕಾಟ ಅಂದರೆ ಅನಾವಶ್ಯಕವಾಗಿ ನಾವು ಮಾಡುವಂಥ ವ್ಯವಹಾರಗಳಲ್ಲಿ ನಾವು ತೊಂದರೆ ಮಾಡ್ತಾ ಇರ್ತೇವೆ. ಅದಕ್ಕೆ ಪೂರಕವಾಗಿ ಬದಲಾದ ತೋಟ ಎನ್ನುವ ಒಂದು ಶಬ್ದವನ್ನು ಸಂಗ್ರಹ ಮಾಡಿ ಬರೆಯಲಾಗಿದೆ. ಎರಚಾಟ ಮೋಸದ ಚೀರಾಟ, ಭೋರ್ಗರೆತ ಉಕ್ಕಿನ ಉಕ್ಕಿದ ಜಲಪಾತ, ಶೇಖರಣೆ ವಿತರಣೆ. ಯಾವುದಾದ್ರೂ ನಾವು ವಿತರಣೆ ಮಾಡಬೇಕಾದ್ರೆ ನಮ್ಮಲ್ಲಿ ಶೇಖರಣೆ ಇರಲೇಬೇಕು, ಶೇಖರಣೆ ಮಾಡುತ್ತಿರಬೇಕು, ಮಾಡಿದ್ದು ಇರಬೇಕು ನಮ್ಮಲ್ಲಿ. ಆಗ ನಾವು ವಿತರಣೆ ಮಾಡಲು ಸಾಧ್ಯ. ಅದು ಯಾವುದೇ ವಿಷಯ ಇರ ಇರಬಹುದು. ಒಬ್ಬರಿಗೆ ನಾವು ದಾನ ಮಾಡುವುದು, ಒಬ್ಬರಿಗೆ ಹೇಳಿಕೊಡುವುದು, ಅಥವಾ ಅನ್ನದಾನ, ವಿದ್ಯಾದಾನ, ಯಾವುದಕ್ಕೂ ಆ ಶೇಖರಣೆ ಮುಖ್ಯ. ನಾವು ಅದನ್ನು ಮೊದಲು ನಾವು ಶೇಖರಿಸಿಡಬೇಕು. ಹೇಗೆ ಆ ವಿದ್ಯೆಯನ್ನು ಅಷ್ಟೇ, ಅದನ್ನು ನಾವು ಶೇಖರಿಸಿ ನಮ್ಮ ಧ್ಯಾನದಲ್ಲಿ, ನಮ್ಮ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮೆದುಳಲ್ಲಿ ನಾವು ಇಟ್ಟುಕೊಂಡ್ರೆ ಅದನ್ನು ನಾವು ಇನ್ನೊಬ್ಬರಿಗೆ ವಿತರಣೆ ಮಾಡಬಹುದು. ಅಂದರೆ ಅವರಿಗೆ ಅದರ ಬಗ್ಗೆ ನಾವು ಮಾರ್ಗದರ್ಶನ ಕೊಡಬಹುದು. ಇನ್ನೊಂದು ಅನುದಾನ, ಆಪದ್ಧನ, ಆಗಂತುಕ, ಪ್ರಳಯಾಂತಕ, ದುರ್ವರ್ತನೆ, ದುರ್ವರ್ ವರ್ತನೆ, ದುರ್ವರ್ತನೆ, ನೆಲೆ ಅಂತಸ್ತು, ಜಂಬದ ಅಂತಸ್ತು. ನೆಲೆ ಅಂತಸ್ತು ಅಂತ ನಾವು ಹೇಳ್ತೇವೆ ಇಂಗ್ಲೀಷಲ್ಲಿ ಗ್ರೌಂಡ್ ಫ್ಲೋರ್ ಅಂತೇಳಿ. ಅದರ ನಂತರ ನಾವು ಇಲ್ಲೂ ಒಂದು ಅದರ ಅರ್ಥವನ್ನು ಇನ್ನೊಂದು ಅರ್ಥದಲ್ಲಿ ಬರೆದದ್ದು ಜಂಬದ ಅಂತಸ್ತು ಅಂತೇಳಿ. ಸೊ ಅಂತಸ್ತುಗಳು ಇರ್ತವೆ. ನೆಲೆ ಅಂತಸ್ತು ಅದು ನಮ್ಮ ಮನೆಯಲ್ಲಿ ಇರುವಂಥ ಅಥವಾ ನಮ್ಮ ಬಿಲ್ಡಿಂಗಲ್ಲಿ ಇರುವಂಥ ಒಂದು ಅಂತಸ್ತು. ನೆಲೆ ಅಂತಸ್ತು ಪ್ರಥಮ ಮಹಡಿ, ಎರಡನೇ ಮಹಡಿ, ಹೀಗೆ ಮೂರನೇ ಮಹಡಿ, ಹತ್ತನೇ ಮಹಡಿ, ಅರುವತ್ತು ಎಪ್ಪತ್ತು ಮಹಡಿಗಳು ಇರ್ತವೆ ಈಗೀಗ ಅಪಾರ್ಟ್ಮೆಂಟ್ಗಳಲ್ಲಿ. ಅದರಲ್ಲಿ ಆದರೆ ಜಂಬದ ಅಂತಸ್ತು ಅದೊಂದು ಬೇರೆ.
ನಮಗೆ ನಮ್ಮ ಸಂಪಾದನೆ ಜಾಸ್ತಿ ಆದ ಮೇಲೆ ಅಥವಾ ಕೆಲವರಿಗೆ ಮೊದಲಿನೊಂದು ಇರ್ತದೆ, ಸಂಪಾದನೆ ಇಲ್ಲದಿದ್ದರೂ ಕೆಲವರು ತಮ್ಮ ಜಂಭವನ್ನು ತೋರಿಸ್ತಾರೆ. ಅದಕ್ಕೆ ಜಂಭದ ಅಂತಸ್ತು ಅಂತ ಹೇಳ್ತೇವೆ ನಾವು. ಆಮೇಲೆ ಐಶ್ವರ್ಯ, ಔದಾರ್ಯ. ಐಶ್ವರ್ಯ ಅಂದರೆ ನಮ್ಮ ಇಲ್ಲಿರುವ ಸಂಪತ್ತು, ಔದಾರ್ಯ ಅಂತ ಹೇಳಿದರೆ ಒಂದು ಕರ್ಟೆಸಿ ಅಂತ ಹೇಳ್ಬೋದು ನಾವು, ಅಥವಾ ಸೌಜನ್ಯತೆ. ಲೂಟಿಕೋರ ಭಯಾನಕ ಭೀಕರ, ಅದು ಅತ್ಯಂತ ಭಯಾನಕ. ಯಾರು ಲೂಟಿಕೋರರು ಇರ್ತಾರೆ ಅದು ಅತ್ಯಂತ ಭಯಾನಕ ಮತ್ತು ಭೀಕರವಾಗಿರ್ತದೆ ಎಂಬ ಈ ಅರ್ಥದಲ್ಲಿ ಇದನ್ನು ಇಲ್ಲಿ ಬರೆಯಲಾಗಿದೆ. ಸೊ ಇನ್ನು ಈ ಪಟದಲ್ಲಿ ಬರುವಂಥ ಕೆಲವೊಂದು ಒಂದಕ್ಕೊಂದು ಸಂಬಂಧ ಇರುವ ಕೆಲವು ಶಬ್ದಗಳು ಬರೆಯಲಾಗಿದೆ. ಸೊ ಇಲ್ಲಿಗೆ ಈ ದಿನದ ಇವತ್ತಿನ ಪುಟ ಮುಗಿಯಿತು. ನಿಮಗೆಲ್ಲರಿಗೂ ಧನ್ಯವಾದಗಳು.